ಹುಣಸೂರು ನಗರದಲ್ಲಿ ಹಾಡುಹಗಲೇ ದೊಡ್ಡ ದರೋಡೆ ನಡೆದಿದ್ದು, ಸುಮಾರು 4 ರಿಂದ 5 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಮತ್ತು ವಜ್ರಾಭರಣಗಳನ್ನು ದರೋಡೆಕೋರರು ಲೂಟಿ ಮಾಡಿ ಪರಾರಿಯಾಗಿದ್ದಾರೆ. ಹುಣಸೂರು ಬಸ್ ನಿಲ್ದಾಣದ ಹಿಂಭಾಗದಲ್ಲಿರುವ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ ಎಂಬ ಚಿನ್ನದ ಅಂಗಡಿಯಲ್ಲಿ ಭಾನುವಾರ ಮಧ್ಯಾಹ್ನ ಈ ಘಟನೆ ನಡೆದಿದೆ. ಜೊತೆಗೆ ಮ್ಯಾನೇಜರ್ ಮೇಲೆ ಗುಂಡಿನ ದಾಳಿ ಕೂಡ ನಡೆಸಿದ್ದಾರೆ. ಮುಸುಕು ಧರಿಸಿದ ದರೋಡೆಕೋರರು ಅಂಗಡಿಗೆ ನುಗ್ಗಿ ಆಯುಧಗಳನ್ನು ತೋರಿಸಿ ಬೆದರಿಕೆ ಹಾಕಿದ್ದಾರೆ. ನಂತರ ಮ್ಯಾನೇಜರ್ ಮೇಲೆ ಗುಂಡಿನ ದಾಳಿ ನಡೆಸಿ ಬರೋಬ್ಬರಿ 4 ರಿಂದ 5 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಮತ್ತು ವಜ್ರಾಭರಣಗಳನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಹಾಡುಹಗಲೇ ಚಿನ್ನದ ಅಂಗಡಿಗೆ ನುಗ್ಗಿದ ದುಷ್ಕರ್ಮಿಗಳು ಮೊದಲಿಗೆ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಬಳಿಕ ಅಂಗಡಿಯ ಮ್ಯಾನೇಜರ್ ಅಜ್ಗರ್ ಮೇಲೆ ಗುಂಡಿನ ದಾಳಿ ನಡೆಸಿ ಗಾಯಗೊಳಿಸಿದ್ದಾರೆ. ದರೋಡೆಕೋರರು ಅಂಗಡಿಯಲ್ಲಿದ್ದ ಚಿನ್ನಾಭರಣಗಳನ್ನು ಬ್ಯಾಗ್ಗಳಲ್ಲಿ ತುಂಬಿಕೊಂಡು ಪರಾರಿಯಾಗಿದ್ದಾರೆ. ಘಟನೆಯ ಸಮಯದಲ್ಲಿ ಅಂಗಡಿಯಲ್ಲಿ ಕೆಲವು ಗ್ರಾಹಕರು ಮತ್ತು ಸಿಬ್ಬಂದಿ ಇದ್ರು. ದರೋಡೆಕೋರರು ಎಲ್ಲರನ್ನೂ ಬೆದರಿಕೆ ಹಾಕಿ ನಿಯಂತ್ರಣಕ್ಕೆ ತೆಗೆದುಕೊಂಡರು ಎನ್ನಲಾಗಿದೆ. ನಂತರ ಒಬ್ಬ ದರೋಡೆಕೋರ ಮಾತ್ರ ಹೆಲ್ಮೆಟ್ ಬಿಟ್ಟು ಪರಾರಿಯಾಗಿದ್ದಾನೆ. ಇತರರು ಮುಸುಕು ಧರಿಸಿದ್ರು ಅಂತ ತಿಳಿದು ಬಂದಿದೆ.
ಸರ್ ಮಾತಾಡಕ್ ಬಂದ್ರು.
ಇವರಾ?
ಇಲ್ಲ ಇಲ್ಲ.
ಕಸ್ಟಮರಾ?
ಹಾ, ಈಗ ಈಗ ಇಲ್ಲ ಇಲ್ಲ.
ಇವನಾ?
ಕಸ್ಟಮರಾ?
ಅವ್ರ ಕಸ್ಟಮರ್ ಅವ್ರ ಹತ್ರ ಸರ್ ನಮ್ ಸರ್ ಮಾತಾಡ್ತಿದ್ರು.
ಕಸ್ಟಮರ್ ಇದೆ.
ಅವ್ರು ನಮ್ಮ ಅಕೌಂಟ್ಸು ಅದೇ ತಾನೇ ಊಟ ಮಾಡ್ಕೊಂಡು ಬಂದ್ರು.
ಯಾರು ಇವ್ರಾ?
ಹಾ.
ಇವರೆಲ್ಲ ಯಾರು ಇರಲ್ವಾ?
ಇಲ್ಲ, ಇವರಲ್ಲೇ ಕಸ್ಟಮರ್ ಸರ್ ಬಂದಿದ್ದು.
ಯಾರು ಎಲ್ಲ ಕಸ್ಟಮರು.
ಅವ್ರು ನೆಕ್ಲೆಸ್ ಹಾಕೊಂಡು ವೇರ್ ಮಾಡಿ ನೋಡ್ತಾ ಇದ್ರು ಅವಾಗ. ಅವ್ರು
ಅದು
ಎಲ್ಲ ಸ್ವಲ್ಪ ಬ್ಯಾಕ್, ಸ್ವಲ್ಪ ಬ್ಯಾಕ್.
ಅವರು
ಇಷ್ಟು
ಹಾ,
ಅವರಲ್ಲ.
ಅವರು ಅಲ್ಲಿ ಒಳಗಡೆ ಅವ್ರು ಬರ್ತಾರೆ.
ಇವರೇ ಅಲ್ವಾ?
ಅವರು ಹೌದು, ಅವನೇ ಜಾಸ್ತಿ.
ಇವನುವಾ?
ಇಲ್ಲ ಇಲ್ಲ, ಅವರು ಸ್ಟಾಫ್ ಅದು.
ಅಲ್ಲ, ಅದೊಂದು ಶಾಪು.
ಅಲ್ಲಲ್ಲ, ಆ ಕಡೆ ಅವನು.
ಇಲ್ಲ, ಅವ್ರು ಬಂದಿಲ್ಲ ಸರ್.
ಅವರು ಬ್ಲ್ಯಾಕ್ ಶರ್ಟ್.
ನೀವೆಲ್ಲಿದ್ದೀರಾ? ನೀವು ಇಲ್ಲಿ ನಿಂತಿದ್ದೀರಲ್ಲ ಅದೇ ತಾನೇ?
ಅಲ್ಲೇ ಅಲ್ಲೇ
ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀರಾ ನೀವು.
ಸರ್, ಅದು ಗಣ್ಣಿದೆ ಸರ್ ಅವ್ರ ಹತ್ರ, ಎಲ್ಲರ ಹತ್ರ ಹಿಂಗೇನೆ ಮಾಡಕ್ ಹೇಳಿರ್ದವ್ರು.
ನಿಮ್ಮ ಅವರು ಬಾಂಡ್ಲಿ ಹೋಯ್ತಾರಲ್ಲ ಒಳಗೆ, ಇಲ್ಲಿ ಬಂದೇ ಇಲ್ವಲ್ಲ ಅವರು?
ಹಾ, ಯಾರು?
ಅದು ಉದ್ದಕ್ಕಿದಾರಲ್ಲ, ಏನೇನು ಸರ್ ಸಿರಾಜ್ ಏನು
ಅಲ್ಲ, ಅದು ಅವರ ಕ್ಯಾಮರಾ ಬೈಕ್ ಯಾರಂತ?
ಬೈಕ್ ಹೇಳ್ತಾ ಇಲ್ಲ.
ಹೊರಗಡೆ CC camera ಅದನ್ನೂ ಆನ್ ಮಾಡಲ್ಲ.
ನೋಡ್ಕೋ, ಏನಾಗೈತೆ ನೋಡ್ತಾ ಇದ್ದೀನಿ.
ಯಾವ ಎಲ್ಲ.
1 2 3 4.
4-5 ಕೆಜಿ ಮೇಲೆ ಹೋಗಿದೆ, ಜಾಸ್ತಿ ಹೋಗೈತೆ.
ಇಲ್ಲ ಸರ್, ಸರ್ ಸಿಟಿಗೆ ಎಲ್ಲ ಇನ್ಫಾರ್ಮ್ ಮಾಡಿದೆ ಸರ್. ಇಲ್ಲ ಸರ್, ಸರ್ ಸಿಟಿಗೆ ಎಲ್ಲ ಇನ್ಫಾರ್ಮ್ ಮಾಡಿದೆ ಸರ್. ಸರ್ ಅವಾಗ ಅದು ಟೂ ವೀಲರ್ ಅಂತ ಹೇಳಿದ್ರು ಸರ್, ಅಲ್ಲಿ ಟೂ ವೀಲರ್ ಬಂದಿದ್ರಂತೆ ಸರ್.
ಟೂ ವೀಲರೇ.
ಹಾ, ಅದಕ್ಕೆ ಅವರು ಆಲ್ರೆಡಿ ಹೋಗೋರು, ನಮ್ಮ ಟೌನ್ ಪೊಲೀಸರು ಅವರು ಇಬ್ಬರು ಹೋಗೋರು, ಹೋಗೋರೆ. ವೆಹಿಕಲ್ ನಂಬರು ಗೊತ್ತಾಗ್ತಿಲ್ಲ.
ಪ್ರಶ್ನೆ ಈಗ ಸಹಜವಾಗಿ ಮೂಡ್ತಾ ಇದೆ. ಅಂದ್ರೆ ಅಂಗಡಿ ಮಾಲೀಕರು ಖರ್ಚಾಗ್ಬೇಕು ನಮ್ಮ ಜೊತೆ ಇದ್ದಾರೆ. ಬಗ್ಗೆ.